ನಿಮ್ಮ ಎರಡು ಜನ ಆಚಾರ್ಯರ ಬದುಕಿಗೆ ಬೆಂಕಿ ಬೀಳಲಿಕ್ಕೆ. ಇವರು ಹೇಳುವುದು ಮಾತ್ರ ಕಾಶಿಕಾಂಡ, ತಿನ್ನುವುದಿಬ್ರು ಮಸಿಕೆಂಡ. ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳಿ ಹೋದ್ರು ಒಬ್ರು ಗುರುಗಳು. ನಾನು ಲೋಕದಲ್ಲಿಲ್ವಾ? ನನ್ನ ಬದುಕಿಗೆ ಒಳ್ಳೇದು ಮಾಡಿದ್ರಾ?
ಅತ್ಯಾಹಾರ ಉಂಟು ಅಲ್ಲಿ.
ಆ ಏನ್ ಅತ್ಯಾಹಾರ?
ಸಜ್ಜನರಿಗೆ ಒಳ್ಳೇದಾಗ್ಲಿ ಅಂತ.
ಹಾಗಲ್ವೇ ಅಲ್ಲ, ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗಾದ್ರೆ ಸಜ್ಜನರು ಅಂತಂದ್ರೆ ಎಂತ, ದುರ್ಜನರಂದ್ರೆ ಎಂತದ್ದು? ಹಾಗಾದ್ರೆ ಆಶಯ ಸನಾತನ ವಾಕ್ಯ ಇರೋದು ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತ ಆಗಿದ್ದರೆ ಮತ್ತೊಬ್ಬರಿಗೋಸ್ಕರವಾಗಿ ದುರ್ಜನರನ್ನಾದರೂ ಸಜ್ಜನರನ್ನಾಗಿ ಪರಿವರ್ತಿಸಬೇಕು. ನ್ಯಾಯ ಕೊಡಿಸ್ತೇನೆ ಅಂತ ಹೇಳಿ ನನ್ನ ತಲೆಗೆ ಮತ್ತೆ ಬಾಸಿಂಗ ಕಟ್ಟುವಂತಹ ನನಗೆ ಕನಸನ್ನು ಕಟ್ಟಿ ಇಲ್ಲಿವರೆಗಾಗಿ ಬಂದು ಪರಮ ಶಿಷ್ಯನೇ ಮೆಚ್ಚಿದೆ ಅಂತ ಹೇಳಿ ಗೋಪೂಜೆ ಮಾಡ್ಲಿಕ್ಕೆ ಈಗ ಪ್ರಾರಂಭ ಮಾಡಿದ್ರಲ್ಲ ನೀವು. ಬಿಡ್ತೇನೆ ಅನ್ನೋ ಹಾಗೆ ಮಾಡಿಸಿಕೊಳ್ಬೇಡಿ. ಯುದ್ಧ ಮಾಡ್ತೇನೆ, ನಿನ್ನ ತಲೆ ನಾನೇ ಕಳೀತೇನೆ. ಏನು?
ಮಣ್ಣು ಹೆಂಗಸರು ಹೋಗಿರಬೇಕ, ಮಣ್ಣು ಹೆಂಗಸರು ಹೋಗಿರಬೇಕ, ಮಣ್ಣಿಗೆ ತಟ್ಟಿ ಬೇಗ, ಮಣ್ಣಿಗೆ ತಟ್ಟಿ ಬೇಗ.
ಏನು?
ಮೊಂಡು ಹೆಂಗುಸೆ.
ಮೊಂಡುತನವೇನ? ನಿನ್ನದು ಮೊಂಡುತನ ಉಂಟು.
ಅದೇ ಆಯ್ತು ನಿನ್ನದು.
ಗುರುಗಳೇ ಹೇಳಿದ್ರು ಒಪ್ಪಲಿಕ್ಕೆ ಆಗುದಿಲ್ಲ ನಿನಗೆ.
ಈಗ ನೀನು ನನ್ನನ್ನು ಯುದ್ಧ ಮಾಡುವುದಕ್ಕೆ ಸಿದ್ಧನಾಗಿದ್ದೀಯಾ?
ಮಾಡ್ತೇನೆ.
ಒಂದು ಮಾತು ನೆನಪಿಟ್ಟುಕೋ.
ಹೇಳು.
ಈ ಲೋಕದಲ್ಲಿ ಯಾವ ಗಂಡಿಗೂ ಈ ಭೀಷ್ಮ ಸೋಲುವುದಿಲ್ಲ. ಹೆಣ್ಣಿನ ಜೊತೆಯಲ್ಲಿ ಯುದ್ಧ ಮಾಡುವುದಿಲ್ಲ, ಮಾಡುವುದಿಲ್ಲ.
ಹೆಣ್ಣು ಜನ್ಮವು ತಮ್ಮ ಗೀಯನು
ನೆತ್ತರಿನ ಲಿಪಿಯಲಿ
ಬರೆದು ಬಸವದೇ.
ಹೆಣ್ಣು ಜನ್ಮ ಅಂತ ಹೇಳಿದ್ರೆ ನಿನ್ನ ತೊತ್ತುಗಳೆನ್ನುವ ಹಾಗೆ ಭಾವಿಸಿಕೊಂಡೆ ಏನು? ಕಂಡ ಕಂಡವರಿಗೆ ಕೊಂಡು ಹೋಗಿ ಮದುವೆಯನ್ನು ಮಾಡಿಸುವುದಕ್ಕೆ ಬೇಡ ಭೀಷ್ಮ. ನನಗೆ ಮದುವೆ ಬೇಡ, ಮಕ್ಕಳು ಬೇಡ, ಸಂಸಾರ ಬೇಡ, ಜೀವನ ಬೇಡ, ನನಗೆ ಬದುಕೇ ಬೇಡ. ನನಗೆ ಬೇಕಾದದ್ದು ಒಂದೇ ಒಂದು, ನನ್ನ ಹಗೆಯಾದಂತಹ ನಿನ್ನ ಸಾವನ್ನು ನಾನು ಕಾಣಬೇಕಾಗಿದೆ. ಪ್ರಪಂಚದಂತಹ ಗಂಡು ನಿನ್ನನ್ನು ಗೆಲ್ಲುವುದಿಲ್ಲ, ಯಾವ ಹೆಣ್ಣಿಗೂ ನೀನು ಸೋಲುವುದಿಲ್ಲ, ಹೆಣ್ಣಿನಲ್ಲಿ ಯುದ್ಧವನ್ನು ಮಾಡುವುದಿಲ್ಲ. ಹಾಗಾದರೆ ನಿನ್ನ ಮರಣವನ್ನು ಕಾಣಬೇಕು ಅಂತಾದರೆ ನಾನೇನು ಮಾಡಲಿ? ಒಬ್ಬ ಗಂಡು ಸಾಗಿ ನನಗೊಂದು ಬದುಕನ್ನು, ಒಂದು ಹೆಣ್ಣಿಗೆ ಬದುಕನ್ನು ಕೊಡುವುದಕ್ಕೂ ನಿನ್ನಿಂದ ಸಾಧ್ಯವಾಗದೆ ಹೋಗಿದೆ. ಒಂದು ಹೆಣ್ಣು ಮನಸ್ಸುಳ್ಳವನಾಗಿ ಭಾವನೆಗಳಿಂದ ನನ್ನ ಬದುಕನ್ನು ನೀ ನನ್ನ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುತ್ತೋ ಇಲ್ಲ. ಆದ್ದರಿಂದ ಹೆಣ್ಣು ಅಲ್ಲದ ಗಂಡು ಅಲ್ಲದ, ಅಥವಾ ಹೆಣ್ಣಾಗಿಯೂ ಗಂಡಾಗಿಯೂ ಒಂದು ವ್ಯಕ್ತಿಯಾಗಿಯೋ ಶಕ್ತಿಯಾಗಿಯೋ ಬಂದು ನಿನ್ನ ಮರಣಕ್ಕೆ ನಾನೇ ಕಾರಣಳಾಗುತ್ತೇನೆ ಭೀಷ್ಮ, ನಾನೇ ಕಾರಣಳಾಗುತ್ತೇನೆ. ಕೇಳಿಕೋ, ಈ ಪ್ರಪಂಚದಲ್ಲಿ ನಾನಾಡುವಂತಹ ಮಾತನ್ನು ರಕ್ತಾಕ್ಷರದಲ್ಲಿ ಬರೆದುಕೋ, ರಕ್ತಾಕ್ಷರದಲ್ಲಿ ಬರೆದುಕೋ.
ಹೊತ್ತ ಸಲ್ಲಿಸೆ ಬರುವೆನು,
ಸೇಡನು ಮತ್ತೆ
ಇನ್ನೊಂದು ಜನ್ಮವ
ಎತ್ತ ಹೋದರು
ನಿನ್ನಯ ಮಿಕ್ಕ ಮುರಿವನಲ್ಲ.
ಅದೇ ನನ್ನ ಆಸೆ ಇರುವಂತದ್ದು. ಕೇಳಿಕೊಂಡಿದ್ದರು ನಿನ್ನ ಗುರುಗಳು, ಯಾರನ್ನು ಮದುವೆಯಾಗುವೆ, ಏನು ಮಾಡುವೆ, ನನಗೆ ತಿಳಿಯುತ್ತಿಲ್ಲ ಗುರುಗಳೇ ಎನ್ನುವ ಹಾಗೆ ಪ್ರಾಮಾಣಿಕವಾಗಿ ಆಡಿದ್ದೆ. ಆದರೆ ನಿನ್ನ ಮುಖ ನೋಡುತ್ತಿದ್ದಂತೆ, ನಿನ್ನ ಮುಖ ನೋಡುತ್ತಿದ್ದಂತೆ ನಿನ್ನ ತಲೆ ಕಡಿಬೇಕು, ತಲೆ ಕಡಿಬೇಕು ಅಂತ ಅನ್ನಿಸುತ್ತಿದೆ. ಹಾಗಾದ್ರೆ ಯಾವ ಜನ್ಮದ ಪ್ರಾರಬ್ಧ ಕರ್ಮದಿಂದ ನಾನು ನೀನು ಜೊತೆಯಾದೆವೋ ಏನು? ಹಾಗೆಂದು ಬಿಡಲಾರೆ. ಮುಂದೊಂದು ಜನ್ಮದಲ್ಲಾದರೂ ನಿನ್ನ ತಲೆ ಕಡಿಯದೆ ನಾನು ಬಿಡಲಾರೆ. ಆ ಕಾರಣಕ್ಕೋಸ್ಕರವಾಗಿ ಮತ್ತೆ ಪಡೆದು ಇನ್ನೊಂದು ಜನ್ಮದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯಾಗಿರಲಿ ಸಾಯುವ ಕಾಲಕ್ಕೆ ಆಸೆಯನ್ನು ಇರಿಸಿಕೊಂಡು ಸತ್ತರೆ ಆ ಆಸೆ ಅವನ ಪುನರ್ಜನ್ಮಕ್ಕೆ ಕಾರಣವಾಗುವುದು. ಇರಲಿ ನನಗೊಂದು ಇನ್ನೊಂದು ಜನ್ಮ. ಆ ಜನ್ಮದಲ್ಲಿ ಹೆಣ್ಣಾಗಿಯೋ ಗಂಡಾಗಿಯೋ ಅಥವಾ ಹೆಣ್ಣಾಗಿಯೋ ಗಂಡಾಗಿಯೋ ನಿನ್ನ ಮರಣಕ್ಕೆ ನಾನು ಕಾರಣಳಾಗುತ್ತೇನೆ ಭೀಷ್ಮ. ಈ ಚಂದ್ರವಂಶವನ್ನು ಉಳಿಸುವುದಕ್ಕಾಗಿ ಪ್ರತಿಜ್ಞೆ ಮಾಡಿದೆ. ಪ್ರತಿಜ್ಞೆಯನ್ನು ಉಳಿಸುವ ಪ್ರತಿಷ್ಠೆಯಿಂದ ಮದುವೆಯಾಗದೆ ಉಳಿದು ನನ್ನ ಬದುಕಿನಲ್ಲಿ ಮದುವೆ ಇಲ್ಲದಂತೆ ಮಾಡಿದೆಯಲ್ಲ, ಆ ನಿನ್ನ ಚಂದ್ರವಂಶ ನಿನ್ನ ಕಣ್ಣ ಮುಂದೆ ನಾಶವಾಗಿ ಹೋಗಲಿ, ನಾಶವಾಗಿ. ನಿನ್ನ ಮನೆಯ ಮಕ್ಕಳು ನಿನ್ನ ಕಣ್ಣ ಮುಂದೆ ಹೊಡೆದಾಟ ಮಾಡಿ ಸಾಯಲಿ ಭೀಷ್ಮ, ಸಾಯಲಿ, ಸಾಯಲಿ. ಬದುಕಿರಲಾರೆ, ಬದುಕಿರಲಾರೆ. ಅದೋ ಅಗ್ನಿಕುಂಡವನ್ನು ನಿರ್ಮಾಣ ಮಾಡಿಕೊಂಡಿದ್ದೇನೆ. ತಕ ತಕನೆ ಉರಿಯುತ್ತಿದೆ, ತಕ ತಕನೆ ಉರಿಯುತ್ತಿದೆ. ಆ ಬೆಂಕಿಯ ಕುಂಡಕ್ಕೆ ಹಾರಿ ಈ ನನ್ನ ದೇಹವನ್ನು ದಗ್ಧಗೊಳಿಸುತ್ತೇನೆ, ದಗ್ಧಗೊಳಿಸುತ್ತೇನೆ. ಇದೋ ಇದೋ ಬಲಗಾಲನ್ನು ಮುಂದಿಕ್ಕಿ ಸೇರಕ್ಕಿಯನ್ನು ತುಳಿದು ನಿನ್ನ ಮನೆ ಪ್ರವೇಶ ಮಾಡಬೇಕಾಗಿತ್ತು. ಬೆಂಕಿಲಿ ಇರಿಸಿದ್ದೇನೆ, ಸುಟ್ಟುರಿದು ಹೋಗುತ್ತಿದೆ ನನ್ನ ಕಾಲುಗಳು, ಸುಟ್ಟುರಿದು ಹೋಗುತ್ತಿದೆ. ಬೆಂಕಿಯಲ್ಲಿ ಹುಟ್ಟಿ ಬಂದವಳು ನಿನ್ನ ಮನೆ ಪ್ರವೇಶ ಮಾಡಲಿ ಭೀಷ್ಮ, ನಿನ್ನ ಮನೆ ಪ್ರವೇಶ ಮಾಡಲಿ. ಉರಿ ಭೀಷ್ಮ, ಉರಿ, ಉರಿ, ಉರಿ. ಅಯ್ಯೋ ಅಯ್ಯೋ, ಮೇಲೇಳುತ್ತಿರುವಂತಹ ಬೆಂಕಿಯ ಕೆನ್ನಾಲಿಗೆಗಳು ಈ ನನ್ನ ತೊಡೆಗಳನ್ನು ಸುಟ್ಟಿತು ಭೀಷ್ಮ. ಮಕ್ಕಳನ್ನು ಕುಳ್ಳಿರಿಸಿ ಲಲ್ಲೆ ಗರಿಯಲಿಲ್ಲ, ಮುದ್ದು ಗರಿಯಲಿಲ್ಲ. ಸುಟ್ಟು ಬಿಟ್ಟೆ, ಸುಟ್ಟು ಬಿಟ್ಟೆ, ನನಗೆ ಆಧಾರವಿಲ್ಲದಂತೆ ಸುಟ್ಟು ಬಿಟ್ಟೆ. ನಿನ್ನ ಮನೆತನವನ್ನು ಬೆಳಗುವಂತಹ ಆಧಾರವಾಗಬೇಕಾಗಿರುವಂತಹ ಈ ಮನೆಯ ಮಕ್ಕಳು ತೊಡೆ ಮುರಿದು ಸಾಯಲಿ ಭೀಷ್ಮ, ತೊಡೆ ಮುರಿದು ಸಾಯಲಿ. ಉರಿಯೋ ಉರಿ. ಇದು ಈ ನನ್ನ ನೀಳವಾದಂತಹ ಕೇಶರಾಶಿ ಬೆಂಕಿಯಲ್ಲಿ ಕರಗುತ್ತಿದೆ, ಕರಗುತ್ತಿದೆ. ಕರಗಿ ಕರಟಿ ಹೋಗುತ್ತಿರುವಂತಹ ಕೂದಲಿನ ಕಮಟು ವಾಸನೆ, ಕಮಟು ವಾಸನೆ. ಆಗ್ರಾಣಿಸು, ಆಗ್ರಾಣಿಸು. ನಿನ್ನ ಮನೆ ಪ್ರವೇಶ ಮಾಡಿದ ಈ ಚಂದ್ರವಂಶದ ಸೊಸೆಗೆ ಮುಡಿ ಕಟ್ಟುವಂತಹ ಭಾಗ್ಯ ಸಿಗಲೇ ಹೋಗಲಿ ಭೀಷ್ಮ, ಸಿಗದೆ ಹೋಗಲಿ. ಸೇಡು, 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 ಸೇಡು.
ಬೆಂಕಿ ಬಿತ್ತು ಭೀಷ್ಮ, ನನ್ನ ಹೊಟ್ಟೆಗೆ ಬೆಂಕಿ ಬಿತ್ತು, ಬೆಂಕಿ ಬಿತ್ತು. ಮಕ್ಕಳನ್ನು ನಾನು ಹೆರಲಿಲ್ಲ, ನನ್ನ ತಾಯ್ತನವನ್ನೇ ಸುಟ್ಟು ಬಿಟ್ಟೆಯಲ್ಲೋ, ತನ್ನ ತಾಯ್ತನವನ್ನೇ ಸುಟ್ಟು ಬಿಟ್ಟೆಯಲ್ಲೋ. ನಿನ್ನ ಮನೆ ಪ್ರವೇಶ ಮಾಡಿದ ಚಂದ್ರವಂಶದ ಸೊಸೆಗೆ ಪೂರ್ಣವಾದಂತ ತಾಯ್ತನದ ಸೌಭಾಗ್ಯ ಸಿಗದೆ ಹೋಗಲಿ ಭೀಷ್ಮ, ಸಿಗದೆ ಹೋಗಲಿ. ಉರಿ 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 ಉರಿ. ಇದು ಈ ನಾನುಟ್ಟಂತ ಬಟ್ಟೆಯ ಸೆರಗು ಬೆಂಕಿಯಲ್ಲಿ ಕರಗುತ್ತಿದೆ, ಕರಗುತ್ತಿದೆ. ಬಟ್ಟೆಯ ರಕ್ಷಣೆ ಇಲ್ಲವಾಗಿದೆ. ನನ್ನ ಬದುಕಿನ ಬಟ್ಟೆಯನ್ನೇ ಸುಟ್ಟು ಬಿಟ್ಟೆಯಲ್ಲ ನೀನು. ನಿನ್ನ ಮನೆ ಪ್ರವೇಶ ಮಾಡಿರುವಂತಹ ಚಂದ್ರವಂಶದ ಸೊಸೆಗೆ ಸೀರೆಯ ಸೆರಗಿನ ರಕ್ಷಣೆ ಸಿಗದೆ ಹೋಗಲಿ ಭೀಷ್ಮ, ಸಿಗದೆ ಹೋಗಲಿ. ಉರಿ ಉರಿ ಉರಿ. ಅಯ್ಯೋ, ನನ್ನ ಯೌವನದ ಧ್ವಜ, ಈ ನನ್ನ ಸ್ತನ ಕರಗಿ ಹೋಗುತ್ತಿದೆ, ಸುಟ್ಟುರಿದು ಹೋಗುತ್ತಿದೆ. ಮಕ್ಕಳಿಗೆ ಹಾಲುಣಿಸಲಿಲ್ಲ ನಾನು. ಆ ತಾಯ್ತನ ಎಂತಹ ಮಧುರವಾದ ತಾಯ್ತನ, ಸುಟ್ಟು ಬಿಟ್ಟೆಯಲ್ಲೋ, ಸುಟ್ಟು ಬಿಟ್ಟೆಯಲ್ಲೋ. ಪ್ರಪಂಚದಲ್ಲಿದ್ದ ಹೆಣ್ಣುಗಳು ತಾಯಿ ಗಂಗೆಯಂತೆ ಗೌರವಿಸುತ್ತೇನೆ ಎನ್ನುವಂತ ಬಿಂಕದ ಮಾತುಗಳನ್ನಾಡಿದೆ. ಆದರೆ ನನ್ನ ತಾಯ್ತನವನ್ನೇ ಸುಟ್ಟು ಬಿಟ್ಟೆಯಲ್ಲ ನೀನು. ನನ್ನ ಎದೆಯ ಹಾಲು ನನ್ನ ಮಕ್ಕಳು ಕುಡಿಯಲಿಲ್ಲ. ಯಾವ ಗೋಮಾತೆಯ ಹಾಲನ್ನು ನಾನು ಬಯಸಿದ್ದಲ್ಲ, ಅದರ ಕೆಚ್ಚಲನ್ನು ಬಯಸಿದ್ದೇನೋ ಏನೋ. ಪರಿಣಾಮವಾಗಿ ಹೆಣ್ಣಾಗಿ ನನ್ನ ಎದೆಯ ಹಾಲನ್ನು ಮತ್ತೊಬ್ಬರಿಗೆ ಕೊಡೋದಕ್ಕೆ ಸಾಧ್ಯವಾಗಲಿಲ್ಲ. ಆದರೆ ನಿನ್ನಿಂದಲಾಗಿ ನನ್ನ ತಾಯ್ತನ ಸುಡುತ್ತಿದೆ ಅಂತ ಆದರೆ, ಈ ತಾಯ್ತನವನ್ನು ಸುಟ್ಟಂತ ನಿನಗೆ ಬದುಕಿಡಿ ಚುಚ್ಚುತ್ತಲೇ ಇರಬೇಕು, ಬದುಕಿಡಿ ಈ ನೋವು ಚುಚ್ಚುತ್ತಲೇ ಇರಬೇಕು. ಸಾವಿರ ಮುಳ್ಳುಗಳು ನಿನ್ನನ್ನು ಚುಚ್ಚಿದಂತೆ ನಿನ್ನ ಬದುಕಿನ ಕೊನೆ ಚುಚ್ಚಿ ಚುಚ್ಚಿ ನೋವನ್ನು ಅನುಭವಿಸುವಂತಾಗಲಿ ಭೀಷ್ಮ. ಇದು ಸಾವಿರಾರು ಕನಸುಗಳನ್ನು ಕಂಡಂತ ಕಣ್ಣುಗಳಿದು ಸುಟ್ಟುರಿದು ಹೋಗುತ್ತಿದೆ. ನನ್ನ ಕನಸುಗಳನ್ನು ಸುಟ್ಟೆ, ನನ್ನ ಬದುಕನ್ನು ಸುಟ್ಟೆ. ಈ ಸುಡುತ್ತಿರುವಂತ ನನ್ನನ್ನು ಕುರುಡನಂತೆ ನಿಂತು ನೋಡುತ್ತಿರುವೆ. ನಿನ್ನ ಚಂದ್ರವಂಶದಲ್ಲಿ, ನಿನ್ನ ಮನೆತನದಲ್ಲಿ ಕುರುಡನೇ ಹುಟ್ಟಲಿ ಭೀಷ್ಮ, ಕುರುಡನೇ ಹುಟ್ಟಲಿ. ನಾನು ಉರಿಯುತ್ತೇನೆ, ನಾನು ಉರಿಯುತ್ತೇನೆ, ನಗೆಯಾಡು, ಉರಿಯುತ್ತೇನೆ, ನಗೆಯಾಡು, ಉರಿಯುತ್ತೇನೆ, ನಗೆಯಾಡು, ಉರಿಯುತ್ತೇನೆ, ನಗೆಯಾಡು. ಬೆಂಕಿ, ಬೆಂಕಿ, ಬೆಂಕಿ.